ಕೊಡಿ.
ಅಧ್ಯಕ್ಷರೇ, ಸಮಸ್ಯೆ ವಿಷಯ ಗಂಭೀರ ಇದೆ.
ಬಹಳ ಗಂಭೀರವಾದಂತ ವಿಷಯ ಮಾನ್ಯ ಅಧ್ಯಕ್ಷರೇ.
ಎಪ್ಪತ್ತು ರೂಪಾಯಿಗೆ ನೀವು ಒಂದು ಶಾಸಕರ ಹುದ್ದೆಯನ್ನ ಮಾರಾಟ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂದ್ರೆ ಚರ್ಚೆ ಆಗ್ಬಾರ್ದ ಅಧ್ಯಕ್ಷರೇ?
ಆಗ್ಬೇಕು.
ಎಪ್ಪತ್ತು ರೂಪಾಯಿಗೆ ಎಪ್ಪತ್ತು ರೂಪಾಯಿಗೆ ಈ ನಮ್ಮ ಈ
ಅದಕ್ಕೆ ಈಗ ಉತ್ತರ ಕನ್ನಡ ಬಗ್ಗೆ ಚರ್ಚೆ ನಡೀತಾ ಇದೆ.
ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಕ್ ಕೊಡ್ರಿ.
ಚುನಾವಣೆ ಪ್ರಕ್ರಿಯೆ ಹರಾಜಾಗ್ತಾ ಇದೆ, ಅದು ಚರ್ಚೆ ಆಗ್ಬಾರ್ದ ಅಧ್ಯಕ್ಷರೇ?
ಮಾನೂರಲ್ಲಿ ವೋಟ್ ಚೋರಿ ಆಗಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಕ್ ಕೊಡ್ರಿ.
ಯಾರು ಮಾಡ್ತಾ ಇದ್ದಾರೆ, ಹೇಗ್ ಮಾಡ್ತಾ ಇದ್ದಾರೆ, ಅದು ಚರ್ಚೆ ಆಗ್ಬಾರ್ದಾ?
ವೋಟ್ ಚೋರಿ ಎಲ್ಲ ಮಾಡ್ತಾರೆ.
ಆಯ್ತು, ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡಿ.
ಈಗ ಎಲೆಕ್ಷನ್ ಕಮಿಷನ್ ಬಗ್ಗೆ ಇರ್ಬೋದು, ಸಂವಿಧಾನದ ಬಗ್ಗೆ ಇರ್ಬೋದು, ಇಲ್ಲಿ ಚರ್ಚೆ ಆಗಿಲ್ಲ ಅಂದ್ರೆ ಇನ್ನೆಲ್ಲಿ ಚರ್ಚೆ ಆಗ್ಬೇಕು ಅಧ್ಯಕ್ಷರೇ?
ಆಗ್ಬೇಕು, ಅದಕ್ಕೊಂದು ಸಿಸ್ಟಮ್ ಇದೆ, ಬರೆದು ಕೊಡ್ಬೇಕು.
ಪ್ರಸ್ತಾವನೆ ಮಾಡ್ಲಿಕ್ಕೂ ಅವಕಾಶ ಕೊಡ್ಬಾರ್ದ?
ಈಗಲೇ ನೀವು ಈಗಲೇ ಮಾತಾಡಲಿ, ಈಗ ನೀವು ಪ್ರಸ್ತಾವನೆ ಮಾಡಿದ್ದೀರಿ.
ಪ್ರಸ್ತಾವನೆ ಮಾಡ್ಲಿಕ್ಕೆ ಅಷ್ಟೇ ಕೇಳ್ತಾ ಇರೋದು. ನಿಮ್ಮ ಹತ್ರ ಬಂದು ಅವ್ರು
ಸರ್ಕಾರದ
ನಾಳೆ ನೀವು ಬರೆದು
ಹೇಳಿದ್ರು,
ಸರ್ಕಾರದ ಒಬ್ಬ ಮಂತ್ರಿಗೆ
ಕೊಡಿ, ನಾಳೆ ಬರೆದು ಕೊಡಿ.
ಆಯ್ತೇನ್ ನೀವು
ಈಗ
ಅಧ್ಯಕ್ಷರೇ,
ಪ್ರಶ್ನೋತ್ತರ ಆದ್ಮೇಲೆ
ಮಾತಾಡ್ತಾ ಹೋದ್ರೆ
ಪ್ರಸ್ತಾವನೆ
ಕೊಡ್ತೀನಿ ಅಂತ ಹೇಳಿದ್ರಿ.
ಹೆಂಗಾಗುತ್ತೆ?
ಮಾಡಿದ್ದಾರೆ. ಈಗ ಚ- ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡಿ,
ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ.
ಸರ್ಕಾರದ ಒಬ್ಬ ಮಂತ್ರಿ
ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡಿ,
ಮತ ಕಳ್ತನ ಮಾಡ್ಬಿಟ್ಟು ಇವ್ರಲ್ಲಿ ಕೂತಿದಾರಲ್ಲ,
ಅಜೆಂಡಾದಲ್ಲಿ ಇಲ್ಲದೆ ಅಜೆಂಡಾ ಹೋಗ್ಬೇಕು ಅಂತಂದ್ರೆ
ಚರ್ಚೆ ಮಾಡಕ್
ನೈತಿಕತೆ ಇದೆಯಾ ಇವರಿಗೆ?
ಕೊಡ್ತೀರ ಅವರಿಗೆ?
ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡಿ.
ಅಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ
ಅಧ್ಯಕ್ಷರೇ, ಎಪ್ಪತ್ತೆಂಬತ್ತು ರೂಪಾಯಿಗೆ ಇವರು ಮತ ಕಳ್ತನ ಮಾಡ್ಬಿಟ್ಟು ಇವ್ರು ಕೂತಿದಾರಲ್ಲ, ಇವ್ರ
ಸರ್, ಹಂಗಾಗಲ್ಲ.
ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡಿ.
ಬಗ್ಗೆ ಚರ್ಚೆ ಆಗ್ಬಾರ್ದ?
ಅಧ್ಯಕ್ಷ, ಒಂದ್ ನಿಮಿಷ
ಆಯ್ತು, ಈಗ ಒಂದ್ ಸೆಕೆಂಡ್,
ಸಂವಿಧಾನವನ್ನ ಕೊಲೆ ಮಾಡ್ತಾ
ಅಲ್ಲ, ಒಂದ್ ನಿಮಿಷ ಸರ್.
ಒಂದ್ ಸೆಕೆಂಡ್.
ಇದ್ದಾರೆ, ಕೊಗ್ಗಲೆ ಆಗ್ತಾ ಇದೆ ಇಲ್ಲಿ, ಅದ್ರ ಬಗ್ಗೆ ಚರ್ಚೆ ಮಾಡಬಾರ್ದ?
ಸರ್, ಸಚಿವರೇ, ಒಂದ್ ನಿಮಿಷ,
ಪ್ರಸ್ತಾವನೆ ಮಾಡ್ಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇರೋದು ಅವರು.
ಆಯ್ತು, ಕುತ್- ಆಯ್ತು, ಕೂತ್ಕೊಳ್ಳಿ ಬಲಪಟೇಲ್.
ತಮ್ಮ ಅನುಮತಿನ ಪಡೆದು ಕೇಳ್ತಾ ಇರೋದು.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಹೇಳಿದ್ದಾರೆ.
ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್. ಅಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಆಯ್ತು,
ಅಧ್ಯಕ್ಷರೇ, ಅವರು ವೋಟ್ ಚೋರಿ ಬಗ್ಗೆ ಏನೋ ಚರ್ಚೆ ಮಾಡಬೇಕು ಅಂತಿದ್ದಾರೆ. ಸರ್ಕಾರ ಎಸ್ ಐ ಟಿಯ ವರದಿಯ ಮಧ್ಯಂತರ ವರದಿಯನ್ನು ಕೊಡ್ಲಿ, ನಾವು ಚರ್ಚೆ ಮಾಡ್ಲಿಕ್ಕೆ ತಯಾರಿದೀವಿ. ನೀವು ಸುಮ್ಮನೆ ದಿಢೀರ್ ಅಂತೇಳಿ ಚರ್ಚೆಗೆ ಅಂತ ತಗೊಂಡ್ಬಿಟ್ರೆ ಆಗಲ್ಲ. ಎಸ್ ಐ ಟಿ ವರದಿಯನ್ನ ಮಂಡನೆ ಮಾಡ್ಲಿ, ಧರ್ಮಸ್ಥಳದ ಎಸ್ I T ವರದಿ ಮಂಡನೆ ಮಾಡ್ಲಿ, ವೋಟ್ ಚೋರಿದು ಧರ್ಮಸ್ಥಳ ಮಾಡ್ಲಿ, ನಾವು ಚರ್ಚೆ ಮಾಡ್ಲಿಕ್ಕೆ ತಯಾರಿದೀವಿ.
Sunil ಸಾಹೇಬ್ರೆ, ಹೈಕೋರ್ಟ್ ನಲ್ಲಿ ಇರುವಂತ ವಿಷಯಗಳು ತಾವು ಹೆಸರಿ ಪ್ರಸ್ತಾಪ ಮಾಡಿ ಇಲ್ಲಿ ಚರ್ಚೆ ನಡೆದಿದೆ, ಅದನ್ನು ಕೂಡ ತಾವು ಗಮನಕ್ಕೆ ತಗೊಳ್ಳಿ.
ನೀವು ಸುಮ್ಮನೆ ದಿಢೀರ್ ಅಂತೇಳಿ ಚರ್ಚೆ ತಗೊಂಡ್ಬಿಟ್ರೆ ಯಾವ ನಿಯಮದಲ್ಲಿ ಚರ್ಚೆ ಮಾಡಬೇಕು?
ಆರೋಪಿಗಳು ಆಂಟಿಸಿಪೇಟರಿ ಬೇಲ್ ತಗೊಂಡಿದ್ದಾರೆ.
ಯಾವ ವಿಷಯ ಕೋರ್ಟ್ ನಲ್ಲಿ ಇದೆ
ನಾವು ಚರ್ಚೆ ಮಾಡ್ಲಿ, ನಾವೇನ್ ಕದ್ದೋಗ್ಲಿಕ್ಕೆ
ಎಸ್ I T ಯಾರು
ಅವಾಗ ಈ ಮೂಡ
ತಯಾರಿಲ್ಲ.
ರಚನೆ ಮಾಡಿದ್ರಿ ನೀವು?
ಯಾರ್ಯಾರನ್ನ ಎಸ್ I T arrest
ಪ್ರಕರಣದ ಬಗ್ಗೆ ಮಾತಾಡಿಲ್ವಾ ತಾವು?
charge ಶೀಟ್
ಮಾಡಿದೆ,
ಮೂಡ ಪ್ರಕರಣದಲ್ಲಿ
ಎಸ್ I
ಯಾರ್ಯಾರನ್ನ S I T
ನಾವು
T ಅವರು ಚಾರ್ಜ್ ಶೀಟ್
enquiry ಮಾಡಿದೆ,
ತನಿಖೆ ಕಂಪ್ಲೀಟ್ ಆಗಿದ್ದು ಮಾತಾಡಿದ್ರೆ ಮಾತಾಡಿಲ್ವಾ ನೀವು ಇಲ್ಲಿ?
ಹಾಕಿದ್ದಾರೆ.
ಮಾನ್ಯ ಗೃಹ ಸಚಿವರು ಈ ವರದಿಯನ್ನ ಸಭೆ ಮುಂದೆ ಇಡ್ಲಿ, ಆಮೇಲೆ ಚರ್ಚೆ ಮಾಡೋಣ.
ಈ ನಮ್ಮ ವಾಲ್ಮೀಕಿ ವಾಲ್ಮೀಕಿ ನಿಗಮದ್ದು ಅವಾಗ ಇಲ್ಲಿ ಪ್ರಸ್ತಾವನೆ ಆಗಿರ್ಲಿಲ್ವಾ?
ಎಲ್ಲದೂ ಚರ್ಚೆ ಮಾಡೋಣ, ನಾವು ತಯಾರಿದೀವಲ್ಲ, ನಾವೇನು ಹೋಗ್ತಾ ಇಲ್ಲ
ಮಾನ್ಯ ಅಧ್ಯಕ್ಷರೇ,
ಅವಾಗ ಮಧ್ಯಂತರ ವರದಿ ಬಂದಿತ್ತ?
ನಿಮಗೆ. ಅಲ್ಲಲ್ಲ ನೋಡಿ, ಒಂದ್ ನಿಮಿಷ, ನಿಮಗೆ ನಿಮ್
ವಾಲ್ಮೀ ವಾಲ್ಮೀಕಿ ಏನು ಪ್ರಕರಣದಲ್ಲಿ ಇರ್ಬೋದು ಅಥವಾ ಮೂಡ ಪ್ರಕರಣದಲ್ಲಿ ಇರ್ಬೋದು, ಅವಾಗ ಮಧ್ಯಂತರ ವರದಿ
ಎಸ್ I ಟಿದವರು ಚಾರ್ಜ್ ಶೀಟ್ ಹಾಕಿದ್ದಾರೆ.
ಈಗ ಎಲ್ಲ ಸಿಕ್ಕಾಕೊಂಡಿರೋಲ್ಲ ನಿಮ್ಮ ಬ್ರದರ್ಸೇ
ಬಂದಿತ್ತ ಸರ್? ನೀವೇ ಹೇಳಿ, ಚರ್ಚೆಗೆ ಅವಕಾಶ ಕೊಟ್ಟಿಲ್ವಾ?
ಎಸ್ I ಮಾನ್ಯ ಅಧ್ಯಕ್ಷರೇ,
ಇವತ್ತು ಚಾರ್ಜ್ ಶೀಟ್ ಫೈಲ್ ಆಗಿದೆ, ಹಿರಿಯ ಸದಸ್ಯರು ಅದನ್ನ ಪ್ರಸ್ತಾಪ
ಎಲ್ಲ ಮೂಡ ಮೂಡಾಗೆ
ನಿಮ್ದೇ ಸರ್ಕಾರ,
ಮಾಡ್ಬೇಕಂತ ಇದ್ದಾರೆ, ಅದು ಅವಕಾಶ ಇಲ್ಲ ಅಂತ
ತನಿಖೆಗೊಳಪಡಿಸಿ ಅಂತೇಳಿ ನಾವು ಮಾತಾಡಿರ್ತಕ್ಕಂಥದ್ದು.
ನಿಮ್ದೇ ಸರ್ಕಾರ, ನಿಮ್ದೇ ಸಿಬ್ಬಂದಿ ವರ್ಗ,
ಹೇಳಕ್ಕೆ ತಾವ್ಯಾರು? ಅವ್ರು ಹೇಳ್ತಾರೆ ಅಧ್ಯಕ್ಷರು, ಹೇಳ್ತಾರೆ ಅಧ್ಯಕ್ಷರು, ಅವ್ರು ತೀರ್ಪು ಕೊಡ್ಲಿ.
ಎಸ್ I T ಅವರು ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ.
ಎಸ್ I T ರಚನೆ ನಿಮ್ದೇ, ಎಸ್ I T ಬರ್ಲಿ,
ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಸರ್ ಕೋರ್ಟ್
ಸುನೀಲ್ ಕುಮಾರ್ ಅವರೇ,
ಬರ್ಲಿ,
ನಲ್ಲಿ.
ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಚರ್ಚೆ.
ಈಗ ಯಾಕೆ ಅವಸರ?
ಅಧ್ಯಕ್ಷ,
ಏನ್ ಅವಸರ
ಸದನಕ್ಕೆ
ಇವರು
ಅಂದ್ರೆ ಮೊನ್ನೆ ಚಾರ್ಜ್
ದುಷ್ಕರಿಸಬೇಡಿ,
ಮಾನ್ಯ ಅಧ್ಯಕ್ಷ,
ಶೀಟ್ ಫೈಲ್ ಆಗಿದೆ, ಅದಕ್ಕೆ ಅವಸರ ಇದೆ.
ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಬೇಡಿ.
ಸಚಿವರು ಹಿಂಗ್ ಪದೇ ಪದೇ ಎದ್ದು ಮಾತಾಡೋದು ಸರಿಯಲ್ಲ.
ಅಂದ್ರೆ ಇದು ಚರ್ಚೆನೆ ಮಾಡ್ಬಾರ್ದಾ?
ನೀವು ಕನ್ಸರ್ನ್ ಮಿನಿಸ್ಟರ್
ಕೂತಿ ಅಂತ
ಚರ್ಚೆನೆ ಮಾಡ್ಬಾರ್ದಾ ಹೇಳಿ ತಾವು?
ಮಾತಾಡ್ಲಿ ರೀ, ನಿಮಗೇನ್ ಸಂಬಂಧ? ಕನ್ಸರ್ನ್ ಮಿನಿಸ್ಟರ್ ಮಾತಾಡ್ಲಿ, ನೀವೇ ಎಲ್ಲದಕ್ಕೆ ಎದ್ದೆದ್ದು
ಅಂದ್ರೆ ನೀವು ಚರ್ಚೆನೆ
ಚಾರ್ಜ್ ಶೀಟ್ ಹಾಕಿದ್ದಾರೆ,
ಮಾತಾಡಿದ್ರೆ
ಮಾಡ್ಬಾರ್ದಾ ರೀ? ನಮ್ಮ ಕ್ಷೇತ್ರದಲ್ಲಿ ಆಗಿರೋದು,
ಆರೋಪಿಗಳನ್ನು ಗುರುತಿಸಿದ್ದಾರೆ,
ನಿಮ್ ಕ್ಷೇತ್ರ ನಿಮ್ ಕ್ಷೇತ್ರದ ಮೇಲೆ ನೀವು ಮಂತ್ರಿ, ನೀವು ನೀವು ಮಂತ್ರಿ, ನೀವು
ಕಲಬುರಗಿನಲ್ಲಿ ಆಗಿರೋದು, ನಮ್ಮ ಜಿಲ್ಲಾದಲ್ಲಿ ಆಗಿರೋದು, ನಮ್ದ್ರಲ್ಲೂ
ಚಾರ್ಜ್ ಶೀಟ್ ಹಾಕಿದ್ದಾರೆ.
ನಿಮಗೆ ನೀವು ಎಲ್ಲದಕ್ಕೆ ಮಾತಾಡೋದಲ್ಲ, ನೀವು ಮಂತ್ರಿ ಇದ್ದೀರಿ, ಕನ್ಸರ್ನ್ ಮಿನಿಸ್ಟರ್ ಮಾತಾಡ್ಲಿ, ನಿಮಗೆ ಸಂಬಂಧ ಎಲ್ಲದಕ್ಕೂ
ಆಗಿರೋದು, ಅದನ್ನು ಕಂಪ್ಲೇಂಟ್ ಆಗ್ತದೆ. ಕುಂಬಳಕಾಯಿ ಕಳ್ಳ ಅಂದ್ರೆ ನೀವ್ ಯಾಕೆ ಮುಟ್ಕೊಂಡು ನೋಡ್ಕೊಂತ ಇದೀಯಾ?
ಕಳ್ಳತನ ಮಾಡಿದವರು ಬಿಜೆಪಿಯವರು, ಕಳ್ಳತನ ಮಾಡಿದವರು ಬಿಜೆಪಿಯವರು,
ಕುಂಬಳಕಾಯಿ ಕಳ್ಳ ಅಂದ್ರೆ ಇವ್ರು ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ಕೊಂತ ಇದಾರೆ ಅಧ್ಯಕ್ಷರೇ?
ಕಳ್ಳತನ
ಅಲ್ಲ ಅಲ್ಲ ಮಾನ್ಯ
ತಾವು
ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದವರು
ಅಧ್ಯಕ್ಷ,
ನಾವು ನಿಮ್ಮ ಹತ್ರ ಬಂದಿದ್ವಿ,
ಬಿಜೆಪಿಯವರು.
ನೀವು ಪಾಳೆಗಾರರ ತರ ಮಾಡಕ್ಕಾಗಲ್ಲ.
ಪ್ರಶ್ನೋತ್ತರ ಆದ್ಮೇಲೆ ಹಿರಿಯ ಸದಸ್ಯರಿಗೆ ಅವಕಾಶ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ, ಆ ಪ್ರಸ್ತಾಪಕ್ಕೆ ಅವಕಾಶ ಮಾಡ್ಕೊಡಿ.
ನೀವು ಸಚಿವ ಸಂಪುಟದ ಪಾಳೆಗಾರ ಅಲ್ಲ ನೀವು.
ಬಿ ಆರ್ ಪಾಟೀಲ್ ಸಾಹೇಬ್ರು ಅಷ್ಟೇ ಕೇಳ್ತಾ ಇರೋದಲ್ಲ.
ಅಧ್ಯಕ್ಷ, ಮಂಡ್ಯ ಮಾಡಕ್ ಅವಕಾಶ ಕೊಡಿ.
ನೋಡಿ ಸರ್, ಇವ್ರು ತಪ್ಪಾಗುತ್ತೆ ಆಗೋದಿಲ್ಲ, ಸದನ ಹೆಂಗಾದ್ರೂ ಹಂಗ್ ನಡ್ಸಕ್ಕಾಗೋದಿಲ್ಲ.
ಹಿರಿಯ ಸದಸ್ಯರವರು ಬಿ ಆರ್ ಪಾಟೀಲ್ ಸಾಹೇಬ್ರು ಒಂದ್ ಮಿನಿಟ್ ಮಂಡ್ಯ ಮಾಡಿ.
ಎಸ್ I T ವರದಿ.